ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ವಿಶೇಷವಾದ ಒಂದು ಮೆಡಿಸಿನ್ ಪ್ಲಾಂಟ್ ತೋರಿಸ್ತೀನಿ ಫ್ರೆಂಡ್ಸ್. ಇದು 100% ಅಲ್ಲ, 200% ನಿಜ ಸತ್ಯ. ಎಲ್ಲದನ್ನು ನಾವು ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟೆ, ನಾವು ಮೊದಲು ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟೆ ನಿಮ್ಗೆ ಹೇಳ್ತಾ ಇರೋದು ಫ್ರೆಂಡ್ಸ್. ಇದು ತುಂಬಾ ಒಳ್ಳೆ ಮೆಡಿಷನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಯಾವುದು ಅಂದರೆ ಬೇದಿ ಸೊಪ್ಪು ಅಂತ. ಬೇದಿ ಸೊಪ್ಪು ಅಂತ ನೀವು ನೆಟ್ಟಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಲಾಸ್ಟ್ ಒಳಗೆ ಫೋಟೋ ರಿವೀಲ್ ಮಾಡಿರ್ತೀನಿ ನೋಡಿ ಫ್ರೆಂಡ್ಸ್. ಇದು ತುಂಬಾ ಉಪಯುಕ್ತವಾದ ಪ್ಲಾಂಟ್ಸ್. ನಿಮಗೆ ಯಾವುದ್ರ ಬಗ್ಗೆ ಹೇಳ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಇದು ಕಾನ್ಸ್ಟಿಪೇಷನ್ ಆದರೆ ನಮಗೆ ಹೊಟ್ಟೆನ ಸ್ವಚ್ಛ ಮಾಡುತ್ತೆ ಫ್ರೆಂಡ್ಸ್. ಇದು ಯಾವುದೇ ಟ್ಯಾಬ್ಲೆಟು ಅದೆಲ್ಲ ತೊಗೊಂಡು ಸೈಡ್ ಎಫೆಕ್ಟ್ ಮಾಡ್ಕೊಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ನೀವು. ಇದನ್ನು ತೊಗೊಂಡು ಬಂದುಬಿಟ್ಟು ನಾವು ಹಾಗೇ ತಿನ್ನಲು ಪಲ್ಯ ಟೈಪ್ ಮಾಡ್ಕೊಂಡು ಚಿಗುರು ಎಲೆ ಇದು ಎಲೆ ಎಲೆ ತಂದು ಸ್ವಚ್ಛವಾದ ಎಲೆಗಳನ್ನು ತಂದು ಕಿತ್ತು ಬಂದುಬಿಟ್ಟು ಪಲ್ಯ ಮಾಡ್ಕೊಂಡು ಟೈಪ್ ಅದು ಫ್ರೈ ಮಾಡ್ಕೊಂಡಾದ್ರು ತಿನ್ಬೋದು. ಇಲ್ಲ ಬೇಡ ಅಂತಂದರೆ ನೀವು ಕಷಾಯದ ರೂಪದಲ್ಲಿ ಇವನ್ನ ಒಂದು ಒಂದು 10 ಎಲೆ ತಂದುಬಿಟ್ಟು ಚಿಗುರು ಚಿಗುರು ಅದೆಲ್ಲ ಕುಡಿ ಕುಡಿ ಕಿತ್ಕೊಂಬರ್ತೀರಲ್ಲ, ಆ ಥರ ತಂದುಬಿಟ್ಟು ಕಾಯಿಸ್ಬಿಟ್ಟು ಇದನ್ನು ಒಂದು ಗ್ಲಾಸ್ ನೀರು ಇಟ್ಟರೆ ಅರ್ಧ ಗ್ಲಾಸ್ ಆಗೋಂಗೆ ಕಾಯಿಸ್ಬಿಟ್ಟು ಇದು ನೀವು ಕುಡೀರಿ. ಕುಡ್ದಾದ್ಮೇಲೆ ನಿಮಗೆ ಹೊಟ್ಟೆ 3 ಸಲ 4 ಸಲ ಭೇದಿ ಆಗಿಬಿಡುತ್ತೆ. ಭೇದಿ ಅಂದರೆ ಸ್ವಚ್ಛ ಮಾಡುತ್ತೆ. ನಿಮ್ಮ ಕಾನ್ಸ್ಟಿಪೇಷನ್ ಇರೋರಿಗೆ ತುಂಬಾ ಒಳ್ಳೇದಿದು. ಬೇರೆ ಬೇರೆ ಯಾವುದೋ ಮೆಡಿಷನ್ ತಗೊಳೋದಕ್ಕಿಂತ ಇದು ತುಂಬಾ ಒಳ್ಳೆಯದು, ಒಳ್ಳೆ ತುಂಬ ಉಪಯುಕ್ತವಾದ ಔಷಧಿ ಅಂತ ಹೇಳ್ಬೋದು ಇದು. ಇದನ್ನು ತಗೊಂಡು ಕಾಯಿಸ್ಬಿಟ್ಟು ಕುದಿಸ್ಬಿಟ್ಟು ನೀರೊಳಗೆ ಹಾಕಿ ಕುದಿಸ್ಬಿಟ್ಟು ಒಂದು ಗ್ಲಾಸ್ ನೀರಿಟ್ಟರೆ ಅರ್ಧ ಗ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಕುಡೀರಿ. ಕುಡ್ದಾದ್ಮೇಲೆ ನಿಮ್ಗೆ ಚೆನ್ನಾಗಿ ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ, ಕರುಳು ಸ್ವಚ್ಛ ಮಾಡುತ್ತೆ ಇದು. ಯಾವುದೇ ಮೆಡಿಷನ್ ಬೇಡ, ಇದೇ ಅದು ಒಳ್ಳೆ ಮೆಡಿಷನ್ ಇದು. ಕರುಳು ಸ್ವಚ್ಛ ಆದಮೇಲೆ ನೀವು ಆ ಮಜ್ಜಿಗೆನ ಉಪಯೋಗಿಸ್ಬೋದು. ಅನ್ನ ಮಜ್ಜಿಗೆ ಊಟ ಮಾಡಿರಿ, ಬೇದಿ ಏನು ಇದಾಗ ಇದೇ ನೋಡಿ ಫ್ರೆಂಡ್ಸ್. ನಿಮ್ಗೆ ಎಲ್ಲಿ ಬೇಕಾದರೂ ಹೊಲ್ದೊಳಗೆ ಸಿಗುತ್ತೆ friends. Thank you friends, thank you so much.
like ಮಾಡಿ, Share
ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದ್ರ ಇದು ಉಪಯೋಗ ಪಡ್ಕೊಳ್ಳಿ ಫ್ರೆಂಡ್ಸ್ ನೀವೂ ಅಂತ ಹೇಳ್ತಾ ನಮಸ್ಕಾರ ಫ್ರೆಂಡ್ಸ್, ಧನ್ಯವಾದಗಳು ಫ್ರೆಂಡ್ಸ್. Bye friends, like.